ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಹೊಸ ವರ್ಷಾಚರಣೆಗೆ ಸಿದ್ಧವಾಗ್ತಿದೆ Bengaluru. MG road, Brigade road ಬಳಿ ಪೊಲೀಸರ ಸರ್ಪಗಾವಲು, ಡಾಗ್ ಸ್ಕ್ವಾಡ್ನಿಂದ ಶೋಧನೆ. ಕೋಟ್ಯಾಂತರ ರೂಪಾಯಿ ಮರ ಕಡಿದು ಸಾಗಾಟ ಆರೋಪ. ಅರಣ್ಯ ಇಲಾಖೆಯಿಂದ ಪ್ರತಾಪ ಸಿಂಹ ಸಹೋದರನ ಬಂಧನ. ಸಿಸಿಬಿ ಸಂಘಟಿತ ಅಪರಾಧ ದಳದಿಂದ ಅರೆಸ್ಟ್. ಮಾಲ್ ಆಫ್ ಏಷ್ಯಾ ಮೇಲೆ ಕರವೇ ಮುತ್ತಿಗೆ ಹಿನ್ನೆಲೆ ಮುಂಜಾಗ್ರತಾ ಕ್ರಮವಾಗಿ 144 ಸೆಕ್ಷನ್ ಜಾರಿ ಮಾಡಿ ಆದೇಶ. 15 ದಿನಗಳ ಕಾಲ ಮಾಲ್ ಕ್ಲೋಸ್. ಬಿಎಸ್ವೈ ಕುಟುಂಬದ ಮೇಲೆ ಯತ್ನಾಳ್ ಆರೋಪ ವಿಚಾರ. ಆರೋಪಗಳಲ್ಲಿ ಸತ್ಯಾಂಶ ಇದ್ರೆ ರಿಯಾಕ್ಷನ್ ಬರುತ್ತೆ. ಹುಡುಗಾಟದ ಮಾತುಗಳಿಗೆ ಪ್ರತಿಕ್ರಿಯಿಸಲ್ಲ ಎಂದ ವಿಜಯೇಂದ್ರ. ನದಿಗೆ ಈಜಲು ತೆರಳಿದ್ದ ವಿದ್ಯಾರ್ಥಿಗಳು ಶವವಾಗಿ ಪತ್ತೆ. ಸಿಇಟಿ ಕಾಲೇಜಿನ ನಾಲ್ವರ ದುರ್ಮರಣ. ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಬರಪೊಳೆಯಲ್ಲಿ ಘಟನೆ.